ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಸಾಗರದ ನಗರಸಭೆಯ ಗಾಂಧಿ ಪ್ರತಿಮೆ ಎದುರು ಬಿಜೆಪಿಯು ಇತ್ತೀಚೆಗೆ ಈ ಸ್ವತ್ತು ಬೇಗನೆ ಆಗುತ್ತಿಲ್ಲ ಎಂಬ ಪ್ರತಿಭಟನೆಯನ್ನು ಮಾಡಿತ್ತು. ಇದಕ್ಕೆ ಇಂದು ಉತ್ತರ ನೀಡಿದ ನಗರಸಭಾ ಕೌನ್ಸಿಲರ್ ಆದ ರವಿಲಿಂಗನಮಕ್ಕಿ, ಬೇಕಾದರೆ ಒಮ್ಮೆ ಸಾಗರದ ನಗರಸಭೆಗೆ ಬಿಜೆಪಿಯವರು ಬಂದು ಪರಿಶೀಲನೆ ನಡೆಸಲಿ, ಈ ಸ್ವತ್ತುಗಳು ಅತಿ ವೇಗದಲ್ಲಿ ಆಗುತ್ತದೆ, ಇದಕ್ಕೆ ಶಾಸಕರ ಸೂಚನೆಯೇ ಕಾರಣ ಎಂದು ಹೇಳಿದರು. ಹಾಗೆಯೇ ಸಾಗರದ ವಿಜಯನಗರ ಭಾಗದಲ್ಲಿ ಇರುವ ಪಾರ್ಕ್ ಜಾಗವನ್ನು ಬಲಾಢ್ಯರು ಕಬಳಿಸಿದ್ದರು, ಅದು ಈಗ ನಗರಸಭೆಗೆ ಮರುವಶಕ್ಕೆ ತರುವಲ್ಲಿ ಅವರ ಪಾತ್ರ ಇದೆ ಎಂದು ಹೇಳಿದರು. ಹಾಗೆಯೇ ಸಾಗರದಲ್ಲಿ ನಕಲಿ ಸೇಲ್ ಸರ್ಟಿಫಿಕೇಟ್ಗಳ ಹಾವಳಿ ಇದ್ದು, ಅದರ ಬಗ್ಗೆ ನಾನು ಮಾಹಿತಿಯನ್ನು ಪಡೆಯಲು ಹೋದರೆ ನೀಡುತ್ತಿಲ್ಲ. ಇದರಿಂದ ನನಗೆ ತುಂಬ ಬೇಸರವಾಗಿದೆ. ಅಧಿಕಾರಿಗಳು ಬೇಗನೆ ಇದರ ಬಗ್ಗೆ ಮಾಹಿತಿ ನೀಡಬೇಕೆಂದು ಹೇಳಿದರು.
ಈಗ ಕಳೆದ ಕೆಲವು ದಿನಗಳ ಹಿಂದೆ ನಮ್ಮ ಬಿ ಜೆ ಪಿಯ ಮುಖಂಡ ಸ್ನೇಹಿತರುಗಳು ನಗರಸಭೆ ಈ ಸ್ವತ್ತಿನ ಬಗ್ಗೆ ಒಂದು ಪ್ರತಿಭಟನೆಯನ್ನೇ ಮಾಡಿದ್ರು. ಇಲ್ಲಿದೆ ನೋಡಿ ಅಂಕಿಅಂಶ, ನಾನು ಸಾಗರ ನಗರಸಭೆಯಲ್ಲೇ ತೊಗೊಂಡಂಥ ಅಂಕಿಅಂಶ ಇದು. ಪ್ರತಿ ದಿನಕ್ಕೆ ಮೂವತ್ತರಿಂದ ನಲವತ್ತು ಈ ಸ್ವತ್ತನ್ನು ಮಾಡಿಕೊಡಿ ಅನ್ನೋ ಅರ್ಜಿಗಳು ಬರ್ತವೆ. ಈಗ ಕಳೆದ ಲಾ ಕಳೆದ ತಿಂಗಳು ಮತ್ತು ಈ ತಿಂಗಳಿಂದ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಅರ್ಜಿಗಳು ಮಾತ್ರ ಪೆಂಡಿಂಗ್ ಇದೆ. ಇನ್ನೊಂದು ಇನ್ನೊಂದು ನೂರು ನೂರಿಪ್ಪತ್ತು ಟಪಾಲ್ನಲ್ಲಿ. ಈ ರೀತಿಯಾಗಿ ನಮ್ಮ ಅಂಕಿಅಂಶವನ್ನು ನಮ್ಮ ನಗರಸಭೆಯ ಅಧಿಕಾರಿಗಳಿಂದ ನಾನು ಕಮಿಷನರಿಂದನೇ ಪಡೆದಾಗ ಸಾವಿರಾರು ಅರ್ಜಿಗಳು ಪೆಂಡಿಂಗ್ ಇದೆ ಅಂತ ಹೇಳಿಕೆ ಭಾರಿ ಸತ್ಯಕ್ಕೆ ದೂರವಾಯಿತು. ಮತ್ತು ನಾನು ಈ ಸಂದರ್ಭದಲ್ಲಿ ಒಂದು ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಾಗರ ನಗರಸಭೆಯಲ್ಲಿ ಈ ಸ್ವತ್ತಿಗೆ ಬೇಕಾಗಿರುವ ಪೂರಕ ದಾಖಲೆಗಳು ಅಲ್ಲಲ್ಲಿ ಎಲ್ಲ ಕಡೆನೂ ಈ ಥರ ಪತ್ರಗಳನ್ನು ಅಂಟಿಸಿದ್ದಾರೆ. ಇದನ್ನು ನಾನು ಮಾನ್ಯ ಕಮಿಷನರ್ಗೂ ಸಲಹೆ ಕೊಟ್ಟಿದ್ದೀನಿ, ದಯಮಾಡಿ ಇದನ್ನ ನಮ್ಮ ನಗರಸಭೆಯಲ್ಲಿ ದೊಡ್ಡ ಬೋರ್ಡನ್ನು ಹಾಕಿ. ಮಾನ್ಯ ಅಧ್ಯಕ್ಷಾಧಿಕಾರಿಯಲ್ಲೂ ನಾನು ಮನವಿ ಮಾಡ್ತೀನಿ. ಯಾಕಾಗಿ ಅಂತಂದರೆ ಈ ಥರ ನಾವು ದೊಡ್ಡ ಬೋರ್ಡ್ ಹಾಕಿದ್ರೆ ಜನಗಳಿಗೆ ಗೊತ್ತಾಗುತ್ತೆ ನಾನು ಏನೇನು ದಾಖಲೆಗಳನ್ನು ತರಬೇಕು, ಯಾವ್ಯಾವ ದಾಖಲೆಗಳನ್ನು ತಂದರೆ ನನ್ನ ಕೆಲಸ ಆಗತ್ತೆ ಅನ್ನೋದು ಗೊತ್ತಾದರೆ ಅವಾಗ ಆಟೋಮೆಟಿಕಲಿ ಬ್ರೋಕರ್ಗಳ ಹಾವಳಿ ತಪ್ಪತ್ತೆ. ನಮ್ಮ ಜನಪ್ರಿಯ ಶಾಸಕರು ಆಯ್ಕೆಯಾದ ದಿವಸದಿಂದನೇ ಎಲ್ಲ ಕಚೇರಿಗಳು ಸಹಿತ ಮುಕ್ತವಾಗಿ ಆಡಳಿತ ನಡೀತಾ ಇದೆ. ಎಲ್ಲೂ ಸಹಿತ ಬ್ರೋಕರ್ಗಳ ಹಾವಳಿ ಇಲ್ಲ.
ಕಾಂಗ್ರೆಸ್ ಹತ್ರ ಇಲ್ಲ.
ಕೆಲವು ಜನ ಎಲ್ಲಿ ಬ್ರೋಕರ್ಗಳ ಹಾವಳಿ ಆಗ್ತಾ ಇದೆ ಅಂತ ಅಂದರೆ ಅಕ್ರಮ ಕಟ್ಟಡ ಮಂಜೂರಾತಿ ಜಾಗನ ಮಾಡಿಕೊಂಡು ಎರಡು ಸಾವಿರದ ಒಂದರ ಪತ್ರಗಳಿರ್ಬೋದು, ಈ ಥರ ಬೋಗಸ್ ಪತ್ರಗಳನ್ನು ಹಿಡ್ಕೊಂಡಂಥವ್ರು ಮಾತ್ರ ಇವತ್ತು ಬ್ರೋಕರ್ಗಳನ್ನು ಹಿಡ್ಕೊಂಡು ಹೋಗ್ತಿದ್ದಾರೆ.
ಪ್ರೆಸ್ ಮೀಟ್ ಮಾಡ್ತಿದ್ದೀನಿ.
ಈಗ ಹಿಂದಿರ ಆರ್ ಅವರು ಎಲ್ಲದನ್ನೂ ಮಾಡಿಬಿಟ್ರು ಹಿಂದಿರ ಆಡಳಿತದಲ್ಲಿ. ಇವತ್ತಿನ ಆರ್ ಒ ಮೇಡಮ್ ಅವರು ಬಂದು ಸರಿಯಾದ ದಾಖಲೆಗಳು, ಉದಾಹರಣೆ ಈಗ ಇಲ್ಲೊಂದು ಅಕ್ರಮ ಕಟ್ಟಡ ಜಾಗ ಮಂಜೂರಾತಿ ಪತ್ರ ಅಂತ ಎರಡ್ ಸಾವಿರದ ಒಂದರಲ್ಲಿ ಎ ಸಿ ಅವ್ರ ಸೈನ್ ಇದೆ.
ಕಾಂಗ್ರೆಸ್ ಕಾಂಗ್ರೆಸ್ ಆಫೀಸಲ್ಲಿ ಇದೆ.
ಇದು ಫ್ರಾಡ್ ಅಂತಾನೆ ನಂಗೆ ಎ ಸಿ ಕಚೇರಿಯಲ್ಲಿ ಹೇಳಿದ್ರು. ಇನ್ಶಿಲ್ ಇಲ್ಲ, ಕಂದಾಯ ಅಮೌಂಟ್ ಕಟ್ಟಿದಂಥ ರಸೀದಿಯ ಚಲನ್ ನಂಬರ್ ಇಲ್ಲ. ಈ ರೀತಿದು ಫ್ರಾಡ್ ಅಂತ ಗೊತ್ತಿದ್ದು ನಗರಸಭೆಗಳಲ್ಲಿ ಈಗ ಆಲ್ರೆಡಿ ಖಾತೆ ಮಾಡಿಬಿಟ್ಟಿದ್ದಾರೆ.
ಇಲ್ಲಿ ಕಾಣದ ಕೈಗಳು ಇವನ್ನೆಲ್ಲ ಕೆಲಸ ಮಾಡಿ ಪಾಪ ಯಾವುದೋ ಒಂದು ಮುಗ್ಧ ಜೀವಿಗಳು ಈ ಥರ ತಗಂತಾರೆ. ಎಲ್ಲೋ ಹಳ್ಳಿಯಲ್ಲಿ ಇದ್ದಂಥವ್ರು, ಎಲ್ಲೋ ಅಲ್ಪ ಸ್ವಲ್ಪ ದುಡ್ಕೊಂಡು ಹೊರಗಡೆಯಿಂದ ಬಂದಂಥವ್ರು ತಗೊಂಡ್ಬಿಡ್ತಾರೆ ಜಾಗನ. ತಗೊಂಡ ಜಾಗ ಫ್ರಾಡ್ ಅಂತ ಗೊತ್ತಿದ್ದು ಏನು ಅಧಿಕಾರಿಗಳು ಮಾಡ್ತಾರಲ್ಲ, ಅದು ಇವತ್ತೇನಾಗಿದೆ, ಈ ಸ್ವತ್ತು ಕಡ್ಡಾಯ ಯಾವತ್ತು ಬಂತೋ ಅವತ್ತಿಂದ ಸ್ವಲ್ಪ ಬ್ರೇಕ್ ಬಿದ್ದಿದೆ. ಹಳೆ ಆರ್ ಒ ಇದ್ರೆ ಇವೆಲ್ಲ ದಾಟಿ ಹೋಗ್ಬಿಡ್ತಿತ್ತು, ಹಳೆ ಅಧಿಕಾರಿಗಳು ದಾಟಿಸ್ಬಿಡ್ತಿದ್ರು. ಈಗ ಆರ್ ಒ ಮೇಡಮ್ ಅವ್ರು ನಾವು ತಿಳಿದ ಮಟ್ಟಿಗೆ ಸ್ವಚ್ಛವಾಗಿ ಭಾರಿ ಪಾರದರ್ಶಕತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಹೇಳೋದದೇ, ಇಲ್ಲಿ ನಮ್ಮ ಈ ಸ್ವತ್ತಲ್ಲಿ ಈ ದಾಖಲೆಗಳನ್ನು ಕೊಟ್ಟರೆ ನಿಗದಿತ ಸಮಯದೊಳಗೆ ನಾನು ಎಲ್ಲವನ್ನೂ ನಾನು ಪಟ ಪಟ ನಾವು ಮಾಡ್ಕೊಡ್ತೀವಿ, ಎಲ್ಲ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ. ಈ ದಾಖಲೆಗಳನ್ನು ಕೊಡ್ಲಿಕ್ಕಾಗ್ಲೋದವ್ರು ಆರೋಪ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ನಗರಸಭೆ ಇವತ್ತಿಗೂ ನಮ್ಮ ಅಧ್ಯಕ್ಷ ಅಧಿಕಾರಿಗಳು ಮತ್ತು ನಮ್ಮ ನೆಚ್ಚಿನ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಈಗ ನೋಡಿ, ನಾವು ಮಾನ್ಯ ನಮ್ಮ ಶಾಸಕರು ಅವರ ಪಾರದರ್ಶಕತೆ ಮತ್ತು ಅವರ ಇವತ್ತು ಜನಪರವಾದ ಕೆಲಸಕ್ಕೊಂದು ಉದಾಹರಣೆ ಅಂದರೆ, ನಮ್ಮ ವಿಜಯನಗರ ನಾಗರಿಕ ವೇದಿಕೆಯಿಂದ ಒಂದು ಪಾರ್ಕ್ ತೆರವುಗೊಳಿಸ್ಲಿಕ್ಕೆ ಹದಿಮೂರನೇ ಅಡ್ಡ ರಸ್ತೆ ಇದೆ ಕೊಟ್ಟಿದ್ದಾರೆ. ಇಮಿಡಿಯೇಟಾಗಿ ಅದಕ್ಕೆ ಒಂದು ಲೆಟರ್ ಮಾಡ್ತಾರೆ ಸಾಹೇಬರು ಶಾಸಕ ಕಮಿಷನರ್ಗೆ, ಇದು ಏನು ಅಂತ ಸತ್ಯಾಸತ್ಯತೆ ತೊಗೊಂಡು ಇಮಿಡಿಯೇಟಾಗಿ ಇರೋಂಥ ಅಕ್ರಮ ಬೇಲಿ ತೆರವುಗೊಳಿಸಿ ನೀವು ಕೂಡಲೇ ಕ್ರಮ ಕೈಗೊಳ್ಳಿ ಅಂತ. ಯಾಕಾಗಿ ಅವರು ಸ್ವಚ್ಛ ಪಾರದರ್ಶಕತೆಯಲ್ಲಿದ್ದಾರೆ, ಕ್ಲೀನ್ ಹ್ಯಾಂಡೆಡ್ ನಮ್ಮ ಸಾಹೇಬರು. ಅದಕ್ಕಾಗಿ ಅವರು ಈ ರೀತಿ ಆಡಳಿತವನ್ನೇ ಬೆಂಬಲಿಸ್ತಾ ಇದ್ದಾರೆ. ಮತ್ತು ಒಂದಿಷ್ಟು ಕಾಮಗಾರಿಗಳದ್ದು ಹೇಳಿದ್ರು. ನಮ್ಮಲ್ಲಿ ಕೇವಲ ಅಲ್ಪಸಂಖ್ಯಾತರು ಇದ್ದಂತಲ್ಲೇ ಮಾಡ್ತಾ ಇಲ್ಲ, ಎಲ್ಲ ವಾರ್ಡ್ಗಳಿಗೂ ಹಂಚಿಕೆ ಆಗಿದೆ. ನೀವು ಬೇಕಾದ್ರೆ ನಾನು ನನ್ನ ಬಿ ಜೆ ಪಿ ಮಿತ್ರರಿಗೆ ಹೇಳ್ತೀನಿ, ಕಳೆದ ಎರಡು ವರ್ಷದ ಅವಧಿಯಲ್ಲಿ ಮೂವತ್ತೊಂದು ವಾರ್ಡಿಗೂ ಪ್ರಾಮಾಣಿಕವಾಗಿ ಬಂದಂಥ ಗ್ರ್ಯಾಂಟ್ಗಳನ್ನು ಆಯಾ ವಾರ್ಡ್ಗಳಿಗೆ ಹಂಚಿದಾರ ಎಲ್ಲ. ನೀವು ಬೇಕಾದ್ರೆ ಪ್ರತಿಯೊಂದು ಕ್ರಿಯಾ ಯೋಜನೆ ಇಲ್ಲಿ ಅಪ್ರೂವಲ್ ಕ್ರಿಯಾಯೋಜನೆ ಕಾಪಿ ಇದೆ, ಅವರಲ್ಲೇ ತಾರತಮ್ಯ ಇದೆ. ಮೂವತ್ತೊಂದು ಜನರಲ್ಲಿ ಅವ್ರು ಹದಿನಾರು ಹದಿನೆಂಟು ಜನ ಅವರೇ ಇದ್ದಾರೆ. ಆದರೆ ಪಾಪ ಅದರಲ್ಲಿ ಇರೋದು ಅತಿ ಹೆಚ್ಚಿನ ಕೇವಲ ಮೂರು ನಾಲ್ಕು ಐದು ವಾರ್ಡ್ಗಳಿಗೆ ಮಾತ್ರ ಕಾಮಗಾರಿ ಇದೆ. ಹಾಗಾದ್ರೆ ಅವರು ಕೌನ್ಸಿಲರ್ ಅಲ್ವಾ, ಅವರು ಅದೇ ಪಕ್ಷದವ್ರಲ್ವಾ? ನಮ್ಮ ಕಾಂಗ್ರೆಸ್ನವ್ರಿಗಂತೂ ಮಲ್ತಾಯಿ ಧೋರಣೆ ಮಾಡಿದ್ ಬಿಡಿ, ಆದರೆ ಅವ್ರ ಪಕ್ಷದವ್ರಿಗೂ ಮಲ್ತಾಯಿ ಧೋರಣೆ ಆಗಿದೆಯಲ್ಲ ಒಂದು. ಮತ್ತೆ ಇವತ್ತಿನ ದಿವಸದಲ್ಲಿ ಹಿಂದೆ ಯಾರಿಗೆ ಕೊಟ್ಟಲಿಲ್ವೋ ಆ ಅನುಪಾತವನ್ನ ನಮ್ಮ ಶಾಸಕರು ನೋಡಿ ಕೊಡಲಾರ್ದಂಥ ವಾರ್ಡ್ಗಳಿಗೆ ಇತ್ತೀಚೆಗೆ ಗ್ರ್ಯಾಂಟ್ಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲ ವಾರ್ಡ್ಗಳಿಗೂ ಎಷ್ಟೆಷ್ಟು ಕೊಡಬೇಕು ಕೊಟ್ಟಿದ್ದಾರೆ. ಮತ್ತು ಸರ್ಕಾರದ ಯೋಜನೆಗಳಲ್ಲಿ ನಮ್ಮ ಗಣಪತಣ್ಣವ್ರು ಹೇಳ್ದಂಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆ ಆಗುತ್ತೆ, ಬರುತ್ತೆ. ಯಾವತ್ತೂ ಯಾವುದೇ ಸರ್ಕಾರ ಇದ್ದಾಗಲೂ ಗುತ್ತಿಗೆದಾರರಿಗೆ ಇಂಥ ಕೆಲಸ ಇವತ್ತೇ ನೀನು ಮಾಡು ತಗ ಸುಟ್ಕೇಸು ಅಂತ ಯಾರು ಕೊಡಲ್ಲ. ಫಸ್ಟು ಕ್ರಿಯಾಯೋಜನೆ ಅಪ್ರೂವಲ್ ಆಗಬೇಕು, ಟೆಂಡರ್ ಆಗಬೇಕು, ವರ್ಕ್ ಆರ್ಡರ್ ಕೊಡಬೇಕು, ಅವ್ರು ಕೆಲಸ ಮಾಡಬೇಕು. ಅದು ಕೆಲಸ ಮಾಡಿದ ಮಟ್ಟಿಗೆ ಕೆ ಅವರಿಗೆ ಅಮೌಂಟ್ಗಳು ರಿಲೀಸ್ ಆಗ್ತಾ ಹೋಗುತ್ತೆ. ನಮ್ಮ ಶಾಸಕರು ಅದಕ್ಕೆ ಸರ್ಕಾರದಿಂದ ಅನುದಾನವನ್ನು ತರೋ ನಿಟ್ಟಿನಲ್ಲಿ ಎಲ್ಲ ಕೆಲಸವನ್ನು ಅವ್ರು ಇವತ್ತಿಗೂ ಮಾಡ್ತಾ ಇದ್ದಾರೆ. ಹಾಗಾಗಿ ಜನಸ್ನೇಹಿ ನಗರಸಭೆ ಆಗಲಿ, ಅಧಿಕಾರಿಗಳು ಸಹ ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ನಮ್ಮ ಶಾಸಕರಿಗೆ ಅವ್ರ ಸಹಕಾರ ಕೊಟ್ಟು, ಕೌನ್ಸಿಲರ್ಗಳು ಎಲ್ಲ ಕೌನ್ಸಿಲರ್ ಸಹಕಾರ ಕೊಟ್ಟು ಕೆಲಸ ಮಾಡಬೇಕು ಅಂತ ನಾನು ನಗರಸಭೆಯ ಎಲ್ಲ ಅಧಿಕಾರಿಗಳಿಗೆ ಕೇಳ್ತೀನಿ ಈ ಸಂದರ್ಭ.
ನಾಮನಿರ್ದೇಶಿತ ಸದಸ್ಯರಾಗಿ ಲಿಂಗನಮಕ್ಕಿ ರವಿಯವರು ನಕಲಿ ಸೆಲ್ಸ್ ಸೇಲ್ಸ್ ಸರ್ಟಿಫಿಕೇಟನ್ನು ಹೊರತೆಗೆಯುವಲ್ಲಿ ಎಲ್ಲೋ ಒಂದು ಕಡೆ ಯಶಸ್ವಿ ಆಗ್ತಾರೆ ಅನ್ನೋ ಅಂತ ಜನ ತಿಳ್ಕೊಂಡಿದ್ರು. ಆದರೂ ಅದರಲ್ಲೂ ಅವರು ಹಿಂದೆ ಸರಿದಿದ್ದಾರೆ ಅಂತ ಸಾರ್ವಜನಿಕ ಅಭಿಪ್ರಾಯ.
ನಾನು ನಿಮ್ಗೆ ಈ ವಿಚಾರವಾಗಿ ಸ್ಪಷ್ಟವಾಗಿ ಹೇಳೋದೇನೆಂದರೆ, ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದೆ, ಸಭೆಯಲ್ಲಿ ಕೇಳ್ತಾ ಇದ್ದೀನಿ, ಎಲ್ಲೂ ಸಹಿತ ನಮ್ಮ ಕಮಿಷನರ್ ಅವರು ಅದರದ ಪೂರಕವಾದ ದಾಖಲೆಗಳನ್ನು ಕೊಡ್ತಾ ಇಲ್ಲ. ಯಾಕೆ ದಾಖಲೆಗಳನ್ನು ಕೊಡ್ತಾ ಇಲ್ಲ ಅಂದರೆ, ಕೇವಲ ಮೂರು ಸಾವಿರದ ಮುನ್ನೂರು ಚಿಲ್ಲರೆ ಪ್ರಕರಣಗಳಿಗೆ ಮಾತ್ರ ಇವತ್ತು ಸರ್ಕಾರದಿಂದ ನಾಲ್ಕು ಹಂತದಲ್ಲಿ ಮಂಜೂರಾತಿ ಸಿಕ್ಕಿದೆ. ಅದನ್ನು ಬಿಟ್ಟು ಇರೋಂಥ ಎಲ್ಲ ಒಂದು ದಾ ಬೇರೆ ಬೇರೆಗಳಿಗೆ ಸೇಲ್ ಸರ್ಟಿಫಿಕೇಟ್ ಕೊಟ್ಟವು ಎಲ್ಲಿ ಹೊರಗೆ ಬರುತ್ತೆ ಅನ್ನೋ ಇದಕ್ಕಾಗಿ ನಗರಸಭೆಯಲ್ಲಿ ಅದಕ್ಕೆ ಪೂರಕವಾದ ದಾಖಲೆಗಳನ್ನೇ ಕೊಡ್ತಾ ಇಲ್ಲ. ಕೇಳಿದ್ರೆ ಕೇವಲ ಮೂವತ್ತೋ ನಲವತ್ತೋ ಸೇಲ್ ಸರ್ಟಿಫಿಕೇಟ್ ಕಾಪಿಗಳನ್ನು ಕೊಡ್ತಾರೆ ರಿಜಿಸ್ಟರ್ ಆಗಿರೋದು. ಅಲ್ಲಾಗಿರೋದು ಅಟ್ಲೀಸ್ಟ್ ಹೋಲಿ ಸರ್ಕಾರದ ಪಟ್ಟಿಯಲ್ಲಿರೋದು ಮೂರು ಸಾವಿರದ ಮುನ್ನೂರ ಅರವತ್ತ್ಮೂರಾರು ಕೊಡಬೇಕಲ್ಲ, ನನಗೆ ಕೊಡ್ತಾನೇ ಇಲ್ಲ. ಮತ್ತು ನಾನು ಅದನ್ನ ಸಾಕಷ್ಟು ಬಾರಿ ನಮ್ಮ ಇವತ್ತಿನ ದಕ್ಷ ಅಧಿಕಾರಿಯಾದಂಥ ನಮ್ಮ ಎ ಸಿ ಸಾಹೇಬರು, ನಮ್ಮ ನಗರಸಭೆಯ ಅಧ್ಯಕ್ಷಾಧಿಕಾರಿಯವರಿಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಡಿ ಸಿ ಅವರ ಮಟ್ಟದಲ್ಲಿ ಒಂದು ತನಿಖಾ ತಂಡ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಅದು ತನಿಖಾ ತಂಡದ್ದು ವರದಿ ಅಥವಾ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಡಿ ಸಿಗೆ ನಾನು ಹಿಂದೆ ಕಳೆದ ಹತ್ತು ದಿವಸದ ಹಿಂದೆ ಪತ್ರ ಬರೆದೆ. ಆ ಪತ್ರಕ್ಕೂ ನಂಗೆ ಇವತ್ತಿಗೂ ಉತ್ತರ ಬಂದಿಲ್ಲ. ನಂತರದಲ್ಲಿ ಈಗ ಅದನ್ನ ಶಾಸಕರ ಹತ್ರನೂ ಗಮನಕ್ಕೆ ತಂದಿದ್ದೀನಿ. ಈಗ ನಾವು ನನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಅಧಿಕಾರಿಗಳು ಸಹ ಸ್ಪಂದಿಸಬೇಕು. ಇವತ್ತೇನು ಈ ಸ್ವತ್ತುಗಳು ಆಗ್ತಾ ಇಲ್ಲ ಅಂತ ಆರೋಪ ಆಗ್ತಿದೆಯಲ್ಲ, ಆ ನಕಲಿ ಸೇಲ್ ಸರ್ಟಿಫಿಕೇಟಿನ ಜಾಗಗಳು, ಆ ಪತ್ರಗಳು ಇವತ್ತು ಅದು ಬೆಳಕಿಗೆ ಬರ್ತಾ ಇದೆ. ಏನಾಗುತ್ತೆ, ನಮ್ಮಲ್ಲಿ ಸರ್ವೆ ಮಾಡ್ಕೊಂತ ಇಂಜಿನಿಯರ್ಸ್ಗಳು ಸರ್ವೆ ಮಾಡಿದಾಗ ಎಲ್ಲಿ ರೆವಿನ್ಯೂ ಲ್ಯಾಂಡ್ ಇದೆಯೋ ಅದಕ್ಕೆ ಒಂದೊಂದೊಂದೊಂದು ಸೇಲ್ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಆ ಸೇಲ್ ಸರ್ಟಿಫಿಕೇಟ್ ಕೊಟ್ಟಂತ ಪಾಪ ಪಾಪಿ ಪರದೇಶಿಗಳು ಅವ್ರು ಏನು ಕಷ್ಟ ಅನುಭವಿಸ್ತಾರಲ್ಲ, ಆ ಶಾಪ ಈ ಅಧಿ ಭ್ರಷ್ಟ ಅಧಿಕಾರಿಗಳಿಗೆ ತಟ್ಟೆ ತಟ್ಟತ್ತೆ. ನಾ ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ, ದಯಮಾಡಿ ಆ ಥರ ಮಾಡಿದಂಥ ಇದಕ್ಕೆ ಇವತ್ತಿಗೂ ಸಹಿತ ಅದನ್ನ ಪೂರಕವಾಗಿ ಇನ್ನೂ ಸಹಕಾರ ಕೊಡಕ್ಕೆ ಹೋಗಬೇಡಿ. ಇನ್ನು ಮುಂದಾದರೂ ಅದನ್ನ ಕಟ್ಟುನಿಟ್ಟಲ್ಲಿ ಕ್ರಮ ವಹಿಸಿ ಅಂತೇಳಿ ನಾನು ನಮ್ಮ ನಗರಸಭೆ ಅಧಿಕಾರಿಗಳಿಗೆ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.